ದೂರದಲ್ಲಿರುವ ತನ್ನ ಬಾಳ ಸಂಗಾತಿಯಾದ ಮುದುಕನೊಬ್ಬನನ್ನು ನೆನೆದು ಚಡಪಡಿಸುವ ಮುದುಕಿಯೊಬ್ಬಳ ಮನಸ್ಸಿನ ತಲ್ಲಣಗಳು ಈ ಕವಿತೆಯಲ್ಲಿ ಚಿತ್ರಿತಗೊಂಡಿವೆ. ಮುದುಕಿ ಹಿರಿಮಗ, ಸೊಸೆ ಮತ್ತು ಮೊಮ್ಮಗಳ ಜೊತೆ ಕನ್ನಡದ ನೆಲದಲ್ಲಿ ನೆಲೆಸಿದ್ದಾಳೆ. ಮುದುಕ ಕಿರಿಮಗ ಮತ್ತು ಸೊಸೆಯ ಜೊತೆ ದೂರದ ಅಸ್ಸಾಮಿನಲ್ಲಿದ್ದಾನೆ. ಅವನ ದೂರವಾಣಿ ಕರೆಗಾಗಿ ಕಾತರಿಸುವ ಮುದುಕಿಯ ಮನದಾಳವನ್ನು ಕವಯಿತ್ರಿ ಲಲಿತಾ ಸಿದ್ದಬಸವಯ್ಯ ಅಂತಃಕರಣದಿಂದ ಇಲ್ಲಿ ಚಿತ್ರಿಸಿದ್ದಾರೆ. ಒಬ್ಬ ಮಗನ ಬಳಿ ಇರುವ ತಾಯಿ ಇಲ್ಲಿ ಮುದುಕಿ ಎಂದೇ ಸಂಬೋಧಿಸಲಾಗಿದೆ. ಫೋನಿನ ರಿಂಗ್ ಕೇಳಿ ತವಕಪಡುತ್ತಾಳೆ. ಆದರೆ ಸೊಸೆ ಏನನ್ನುವಳೋ ಎಂಬ ಭಯ, ಫೋನ್ ಎತ್ತಿಕೊಳ್ಳಲೋ ಬೇಡವೋ ಎಂದು ಮನಚಡಪಡಿಸುತ್ತದೆ. ಮಗ ಗದರಬಹುದು ಎಂಬ ಆತಂಕ. ಫೋನ್ ರಿಂಗ್ ಆಗುವವರೆಗೂ ಒಂದು ಸಲ ಅಡಿಗೆ ಮನೆ ಕಡೆಗೆ, ಕಿಚನ್ನಿನ ಕಡೆಗೆ, ಮತ್ತೊಮ್ಮೆ ಸ್ಟಡಿರೂಮಿನ ಕಡೆಗೆ ನೋಡುತ್ತಾ ಕಳವಳಪಡುತ್ತಾಳೆ. ಎಲ್ಲಿ ರಿಂಗ್ ಆಗುವುದು ನಿಂತು ಹೋಗುವುದೋ, ಯಾರಾದರೂ ಬೇಗ ಬಂದು ತೆಗೆದುಕೊಳ್ಳಲಾರರೆ ಎಂದು ಮನಮಿಡಿಯುತ್ತದೆ. ಆ ಫೋನ್ ತನ್ನ ಜೀವನ ಸಂಗಾತಿ ಮುದುಕನದೇ ಆಗಿರಬಹುದೇನೋ ಎಂದು ಮನಸ್ಸು ಚಡಪಡಿಸುತ್ತದೆ. ಮುದುಕ ಮುದುಕಿಯರಿಗೆ ಇಬ್ಬರು ಮಕ್ಕಳು. ಜವಾಬ್ದಾರಿಯೂ ನಿಭಾಯಿಸುವ ನೆಪದಲ್ಲಿ ಒಬ್ಬರನ್ನು ಹಿರಿಯ ಮಗ, ಮುದುಕನನ್ನು ಕಿರಿಯ ಮಗ ಹಂಚಿಕೊಂಡಿದ್ದಾರೆ. ಮುದುಕಿ ಹಿರಿಯ ಮಗನ ಬಳಿ ಕರ್ನಾಟಕದಲ್ಲಿದ್ದರೆ ಕಿರಿಯ ಮಗನ ಬಳಿ ಮುದುಕ ದೂರದ ಅಸ್ಸಾಂನಲ್ಲಿ ಇದ್ದಾನೆ. ಆತನಿಗೆ ಆ ಭಾಷೆ ಸ್ವಲ್ಪವೂ ಬಾರದು. ಮಗ ಸೊಸೆ ಹೊರಗೆ ಹೋದಾಗ ಮುದುಕಿ ಫೋನಿನ ಮೂಲಕ ಮುದುಕನ ಯೋಗಕ್ಷೇಮ ವಿಚಾರಿಸಿ ಮಾತನಾಡುತ್ತಾಳೆ. ಕಿರಿಮಗ ಮತ್ತು ಅವನ ಹೆಂಡತಿ 9 ಗಂಟೆಗೆ ಗುಡ್ಡದ ಕ್ವಾರ್ಟರ್ಸು ಬಿಟ್ಟರೆ ಮತ್ತೆ ಮನೆಗೆ ಹಿಂತಿರುಗಿ ಬರುವುದು ಹೊತ್ತು ಮುಳುಗಿದ ಮೇಲೆ. ಮನೆಯಲ್ಲಿ ಆತನೊಡನೆ ಮಾತನಾಡುವವರಿಲ್ಲ. ಹೊರಗೆ ಯಾರ ಬಳಿಯಾದರೂ ಸ್ನೇಹ ಮಾಡಲು ಮಾತು ಬಾರದು. ಇದರಿಂದ ನೊಂದ ಮುದುಕ ಫೋನು ಮಾಡಿದಾಗ ಮಾತೆ ಮರೆತು ಹೋಗಿದೆ ಕಣೆ, ಮಾತಾಡು ಮಾತಾಡು ಎಂದು ಗೋಗರೆಯುತ್ತಾನೆ. ಮುದುಕಿ ಅಳುನುಂಗಿ ಆತನಿಗೆ ಗೊತ್ತಾಗದಂತೆ ಮಾತಾಡುತ್ತಾಳೆ. ಎಲ್ಲಿ ತಾನು ಅಳುತ್ತಿರುವುದು ಗೊತ್ತಾಗುವುದೋ, ಗೊತ್ತಾದರೆ ಮುದುಕ ಎಲ್ಲಿ ಬೇಸರ ಪಟ್ಟುಕೊಂಡಾನೋ ಎಂಬ ದಿಗಿಲು ಒಂದು ಕಡೆ, ಮಗ ಎಲ್ಲಿ ಕೇಳಿಸಿಕೊಂಡು ಗದರುತ್ತಾನೋ ಎಂಬ ಭಯ ಮತ್ತೊಂದೆಡೆ. ಅಳುವಂಥದ್ದೇನಾಗಿದೆಯಮ್ಮ ಈಗ ನಿನಗೆ, ಸುಮ್ಮನಿರು ಎಂದು ಗದರುವನು ಎಂಬ ಭಯ ಮುದುಕಿಗೆ. ವಯೋಧರ್ಮಕ್ಕೆ ತಕ್ಕ ಹಾಗೆ ಮುದುಕಿಗೆ ಮಂಡಿನೋವು ಜಾಸ್ತಿ ಆದಾಗ ಮಂಡಿಗಳನ್ನು ಅಂಗೈಯಲ್ಲಿ ಅದು ಮುತ್ತ ಗಾಜುಬಿಲ್ಲೆಯಂತಿರುವ ಮೆಟ್ಟಿಲನ್ನು ನಿಧಾನವಾಗಿ ಹತ್ತುತ್ತ ಮೊಮ್ಮಗಳನ್ನು ಕರೆಯುತ್ತಾಳೆ. ಆದರೆ ಆ ಜಾಣೆ ತನಗೆ ಕೇಳಿಸಲೇ ಇಲ್ಲವೇನೋ ಎಂಬಂತೆ ಸ್ವಂತ ಕಂಪ್ಯೂಟರಿನಲ್ಲಿ ಮುಳುಗಿದ್ದಾಳೆ. ಅವಳನ್ನು ಅಜ್ಜಿ ಡಿಸ್ಟರ್ಬು ಮಾಡಬಹುದೇ? ಅಜ್ಜಿಯ ಕಾಟದಿಂದ ಬೇಸತ್ತ ಆಕೆ ಸಿಡಿಮಿಡಿಗುಡುತ್ತಲೇ ಅಟ್ಟವಿಳಿದು ಬಂದು ದಡ್ಡನೆ ಫೋನೆತ್ತಿ ಕುಕ್ಕಿ ರಾಂಗ್ ನಂಬರ್ ಎಂದು ಕ್ಷಣಾರ್ಧದಲ್ಲಿ ಮಾಯವಾಗಿ ಬಿಟ್ಟಳು ತನ್ನ ಲೋಕಕ್ಕೆ. ಮುದುಕಿಗೆ ಅನುಮಾನ ಮೊಮ್ಮಗಳ ಮೇಲೆ. ಅವಳು ಸರಿಯಾಗಿ ಕೇಳಿಸಿಕೊಳ್ಳದೆ ಅವಸರದಲ್ಲಿ ರೈಟನ್ನೇ ರಾಂಗ್ ಎಂದಿರಬಹುದೆಂದು ಮುದುಕಿ ಯೋಚಿಸುತ್ತಾಳೆ. ಬಚ್ಚಲು ಮನೆಗೆ ಹೋಗಿ ಬಂದ ಮುದುಕಿ ಆ ಕಡೆ ಈ ಕಡೆ ನೋಡಿ ಮತ್ತೆ ಫೋನಿನ ಬಳಿಗೆ ಬಂದು ನಿಲ್ಲುತ್ತಾಳೆ. ಮತ್ತೆ ತನ್ನ ಮುದುಕನಿಂದ ಕರೆ ಬಂದೀತೆಂಬ ನಿರೀಕ್ಷೆ ಅವಳದು. ಮುದುಕಿಯ ನಿರೀಕ್ಷೆಯಂತೆಯೇ ಮತ್ತೆ ಫೋನು ಎಣಣತ್ಕರಿಸುತ್ತದೆ. ಮುದುಕಿಗೆ ಜೀವವೇ ಬಾಯಿಗೆ ಬಂದಂತಾಗುತ್ತದೆ. ತಡವರಿಸುತ್ತಾ ಎರಡು ಕೈಯಲ್ಲಿ ಫೋನಿನ ರಿಸೀವರ್ ಅನ್ನು ಎತ್ತಿಕೊಂಡು ಹಲೋ, ನಾನೇ ಕಂಡಿ, ಮಾತಾಡಿ ಎಂದು ಹೇಳುತ್ತಾಳೆ. ಅವಳ ನಿರೀಕ್ಷೆಯೂ ನಿಜವಾಗಿದೆ. ಮುದುಕನೊಂದಿಗೆ ನಿರಾಳವಾಗಿ ಮಾತನಾಡಲು ಯಾವ ಅಡ್ಡಿ ಆತಂಕವೂ ಬಾರದಿರಲೆಂದು ಆಕೆ ಪ್ರಾರ್ಥಿಸುತ್ತಾಳೆ.
ಮಗನ ಕಾರು ಹೊರಟ ಹಿಂದೆಯೇ ಮೊಮ್ಮಗಳ ಸ್ಕೂಟಿಯೂ ಹೊರಟ ಶಬ್ದ ಕೇಳುತ್ತದೆ. ಮೊಮ್ಮಗ ಶಾಲೆಗೆ ಹೋಗುವ ವ್ಯಾನೂ ಬಂದಾಯಿತು. ಇನ್ನು ಮನೆಯಲ್ಲಿರುವುದು ಮುದುಕಿ ಮತ್ತು ಸೊಸೆ ಇಬ್ಬರೇ. ಸೊಸೆಗೂ ಯಾವುದಾದರೂ ಹೊರಗಡೆಯ ಕೆಲಸ ಒದಗಿ ಬರಲಿ. ಆಗ ತಾನೊಂದಷ್ಟು ಹೊತ್ತು ತನ್ನ ಮುದುಕನೊಂದಿಗೆ ನಿರಾತಂಕವಾಗಿ ಹರಟೆ ಹೊಡೆಯಬಹುದು. ದೇವರು ಅಷ್ಟು ಸಹಾಯ ಮಾಡಿದರೆ ಅವನ ಪಾದಕ್ಕೆ ತಾನು ಇಂದು ಒಂದು ಹೂ ಹೆಚ್ಚಿಗೆ ಇಡುವುದಾಗಿ ಮುದುಕಿ ತನ್ನ ಮನೆದೇವರಾದ ಗುಟೆಮಲ್ಲಪ್ಪನಿಗೆ ಪ್ರಾರ್ಥಿಸಿಕೊಳ್ಳುತ್ತಾಳೆ. ಅವಳ ಇಂತಹ ಅನೇಕ ಪ್ರಾರ್ಥನೆಗಳ ಗಂಟೆ ದೇವರ ಬಳಿಗಿದೆ. ಈಗ ಅವುಗಳ ಜೊತೆ ಇನ್ನೊಂದರ ಸೇರ್ಪಡೆ ಎಂದು ಕವಯಿತ್ರಿ ವಿಷಾದಿಸಿದ್ದಾರೆ.